ಹಾಯ್ ಫ್ರೆಂಡ್ಸ್, ಇವತ್ತು K S O U first ಇಯರ್ನ ಬಿ ಎ ಮತ್ತು ಬಿ ಕಾಮ್ ಅವರಿಗೆ ಕನ್ನಡ ಪಠ್ಯಕ್ರಮದಲ್ಲಿ ಬರುವಂತಹ ಕಾಲ ನಿಲ್ಲುವುದಿಲ್ಲ ಇದನ್ನು ಬರೆದಿರುವಂತಹ ಕರ್ತೃ ಚನ್ನವೀರ ಕಣವಿಯವರು. ಇದರ ಮೊದಲು ಇದರ ಕವಿ ಪರಿಚಯನ ಮಾಡಿಕೊಂಡು ನಂತರ ನಾವು ಸಾರಾಂಶವನ್ನು ತಿಳ್ಕೊಳ್ಳೋಣ. ಸೊ ಕವಿ ಚನ್ನವೀರ ಕಣವಿಯವರು ನಾವು ಸಾವಿರದ ಒಂಬೈನೂರ ಇಪ್ಪತ್ತೆಂಟರ ಆರು ಇಪ್ಪತ್ತೆಂಟರಲ್ಲಿ ಜನಿಸಿದವರು. ನವೋದಯ ಮತ್ತು ನವ್ಯ ಕಾವ್ಯಗಳ ಎರಡು ಸಂದರ್ಭಗಳಲ್ಲಿ ವಿಶಿಷ್ಟ ಕಾ ಕವಿ ಎನಿಸಿದ ಕಣವಿ ಅವರು ಧಾರವಾಡ ಜಿಲ್ಲೆ ಹೊಂಬಾಳದವರು. ಶಿರುಂಡ ಗರಗಗಳಲ್ಲಿ ಪ್ರಾಥಮಿಕ ಶಿಕ್ಷಣ ಸಾವಿರದ ಒಂಬೈನೂರ ಐವತ್ತರಲ್ಲಿ ಧಾರವಾಡ ಕರ್ನಾಟಕ ಕಾಲೇಜಿನಲ್ಲಿ ನಲ್ಲಿ ಬಿ ಎನ ನಂತರ ಎಂ ಎ ಪದವಿಯನ್ನು ಪಡೀತಾರೆ. ಕರ್ನಾಟಕ ವಿಶ್ವವಿದ್ಯಾಲಯದ ಪ್ರಸಾರ ಪ್ರಸಾರಾಂಗ ನಿರ್ದೇ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದಾರೆ. ಕಣವಿಯವರ ದೀಪದಾರಿ, ನೆಲಮುಗಿಲು ಕವನ ಸಂಗ್ರಹಗಳಿಗೆ ಕರ್ನಾಟಕ ರಾಜ್ಯ ಸರ್ಕಾರ ಬಹುಮಾನ ಕೊಟ್ಟಿದೆ. ಆಕಾಶಬುಟ್ಟಿ ಕೃತಿಗೆ ಮುಂಬಯಿ ರಾಜ್ಯ ಪ್ರಶಸ್ತಿ ಲಭಿಸಿದೆ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಜೀವಧ್ವನಿ ಕವನ ಸಂಗ್ರಹಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸ ಲಭಿಸಿದೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಹಾಸನದಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು ಇವರು. ಕರ್ನಾಟಕದ ಸರ್ಕಾರ ಪಂಪ ಪ್ರಶಸ್ತಿ ವಿಜೇತರು ಕೂಡ ಇವರಾಗಿದ್ದಾರೆ. ಕಾವ್ಯಕ್ಷಿ, ಭಾವಜೀವಿ, ಮಣ್ಣಿನ ಮೆರವಣಿಗೆ, ಎರಡು ದಡ ಕಡವಿ ಅವರ ಪ್ರಸಿದ್ಧ ಕವನ ಸಂಗ್ರಹಗಳಾಗಿವೆ. ಚಿರಂತನ ದಾಹ ಇವರ ಆಯ್ದ ಕವನಗಳ ಸಂಗ್ರಹ. ಸಾಹಿತ್ಯ ಚಿಂತನೆ, ಕಾವ್ಯಾನುಸಂಧಾನ, ಸಾಮಾಹಿಕ ವಿಮರ್ಶನಾ ಕೃತಿಗಳು. ಪ್ರಸ್ತುತ ಕಾಲ ನಿಲ್ಲುವುದಿಲ್ಲ ಕವಿತೆ ಕಣವಿಯವರ ನೆಲಮುಗಿಲು ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಸೊ ನಾವಿದರ ಸಾರಾಂಶವನ್ನು ನೋಡೋಣ. ಸೃಷ್ಟಿಯ ಸಮಸ್ತ ಚಟುವಟಿಕೆಗಳಿಗೂ ಕಾಲ ಸಾಕ್ಷಿಯಾಗಿರುತ್ತದೆ. ಏಕೆಂದರೆ ನಾವು ಈ ಕಾಲದಲ್ಲಿ ಈ ಭೂಕಂಪ ನಡೆಯುತ್ತೆ ಎಂದು ಗುರುತಿಸುತ್ತೇವೆ. ಕಾಲವನ್ನು ಹೊರತುಪಡಿಸಿ ನಾವು ಯಾವುದೇ ಪ್ರಪಂಚದ ಚಟುವಟಿಕೆಯಲ್ಲೂ ನಾವು ಗುರುತಿಸೋಕ್ಕಾಗೋದಿಲ್ಲ. ಆದರೆ ಈ ಕಾಲ ಅಥವಾ ಸಮಯ ಎಂಬುದೇನು, ಅದರ ಸ್ವರೂಪವೇನು ಎಂದು ಹೇಗಾದರೂ ಕಾಣಬೇಕೆಂದು ಪ್ರಯತ್ನಿಸ ಹೋದರೆ ಅದನ್ನು ಹಿಡಿಯುವುದು ಅಸಾಧ್ಯ. ಕವಿತೆಯ ಮೂರು ಭಾಗದಲ್ಲಿದ್ದು ಮುಕ್ತ ಛಂದಸ್ಸಿನ ಮಟ್ಟಿನಲ್ಲಿ ದೀರ್ಘವಾಗಿ ಹರಿದಿದೆ. ಕಾಲವನ್ನು ಹಿಡಿಯುವುದು ಅಸಾಧ್ಯ ಎಂದು ಗೊತ್ತಿದ್ದು ಹಿಡಿಯಿರೋ ಅವನ ಎಂದು ಹೇಳು ಹೇಳಿದಂತಿದೆ. ಕಾಲವನ್ನು ಹಿಡಿಯಲು ಹೋಗಿ ಮನುಷ್ಯ ಸೋತ ಕತೆ ವ್ಯಥೆಯಲ್ಲಿ ವಿವರಿಸಲಾಗಿದೆ. ಕಾಲವನ್ನು ಹಿಡ ಹಿಡಿದಿಡಲೆಂದೇ ಮನುಷ್ಯ ಗಡಿಯಾರ ಕಡೆ ಕಂಡು ಹಿಡಿದು ಗಂಟೆಗಳ ವ್ಯವಸ್ಥೆ ಮಾಡಿಕೊಂಡು ದಿನ, ತಿಂಗಳು, ವರ್ಷ, ಶತಮಾನಗಳನ್ನು ಕಂಡು ಹಿಡಿದುಕೊಂಡು ಸಾಗುತ್ತಿದ್ದಾನೆ. ಆದರೆ ಈ ಎಲ್ಲ ವ್ಯವಸ್ಥೆಯೊಳಗಿದ್ರೂ ಕೂಡ ಕಾಲದ ಆಗ ಅಗಾಧ ಶಕ್ತಿ ಸಾಮರ್ಥ್ಯ ಎಂದು ಬಂದಿಯಾಗುವುದಿಲ್ಲ. ಅದು ತನ್ನದೇ ಗತಿಯಲ್ಲಿ ಸಾಗುತ್ತದೆ. ಅಂದರೆ ಹೊತ್ತು ಬಂದಾಗ ಕತ್ತೆಯ ಕಾಲು ಹಿಡಿದು ಒದಗಿಸಿ ಒದಿಸಿಕೊಂಡಿದ್ದಾನೆ ಮನುಷ್ಯ. ಅಂದರೆ ಕಾಲವನ್ನು ಹಿಡಿ ಹಿಡಿಯುವೆಂಬುದು ಎಂದೆಂದೂ ಸಹ ಅಸಾಧ್ಯ. ಯಾವತ್ತೂ ನಾವು ಕಾಲವನ್ನು ಹಿಡಿಯೋಕ್ಕಾಗದೇ ಇರೋದು ಅಸಾಧ್ಯ ಎಂದು ಹೇಳ್ತಿದ್ದಾರೆ. ಮನುಷ್ಯ ತನ್ನನ್ನೇ ಅರ್ಥ ಮಾಡಿಕೊಳ್ಳುವುದು ಮನುಷ್ಯನಿಗೆ ಸಾಧ್ಯವಿಲ್ಲ. ಮನುಷ್ಯನ ಈ ಪರಿಸ್ಥಿತಿ ಹನ್ನೆರಡನೇ ಶತಮಾನದ ಶಿವಶರಣರ ತಾತ್ವಿಕ ಚಿಕಿತ್ಸೆಯನ್ನು ಕವಿಗೆ ನೆನಪಿಸುತ್ತಿದ್ದಾರೆ ಇಲ್ಲಿ. ಬಯಲು ಅಲೆಯದೊಳಗೋ ಅಥವಾ ಅಲಯವೋ ಬಯಲೊಳಗೋ ಎಂಬ ಪ್ರಶ್ನೆಗೆ ಉತ್ತರವೇ ಸಾಧ್ಯವಿಲ್ಲ. ಅವರವರ ಸಾಧನೆಗೆ ತಕ್ಕಂತೆ ಉತ್ತರವನ್ನು ಸಾಧಕ ಕಂಡುಕೊಳ್ಳುವುದು. ಅದೇ ರೀತಿ ಎಂತಹ ಜಟಿಲ ಪ್ರಶ್ನೆಗೂ ಕಾಲ ಒಂದಲ್ಲ ಒಂದು ಅರ್ಥವನ್ನು ನೀಡುತ್ತದೆ. ಇಲ್ಲಿ ಮನುಷ್ಯನ ಶಕ್ತಿ ಹಿರಿದೋ ಕಾಲದ ಶಕ್ತಿ ಹಿರಿದೋ ಎಂಬ ಪ್ರಶ್ನೆ ಕವಿಗೆ ಎದುರಾಗಿದೆ. ಕಾಲ ಅಚ್ಚೋ ಮನುಷ್ಯ ಸಾಧನೆ ಅಚ್ಚೋ ಹೆಚ್ಚೋ ಎಂಬ ಪ್ರಶ್ನೆಗೆ ಸುಲಭ ಉತ್ತರ ಸಾಧ್ಯವಿಲ್ಲ ಎಂಬುದು ಇಲ್ಲಿ ಕವಿಯ ಅಭಿಪ್ರಾಯವಿರುವಂತಿದೆ. ಕಾಲವನ್ನು ಲೆಕ್ಕಾಚಾರ ಹಾಕಿ ಮನುಷ್ಯ ಮಾಡುವ ಪ್ರಯತ್ನವೆಲ್ಲ ಬೆತ್ತಲೆ ದೇಹಕ್ಕೆ ಅಲ್ಲೊಂದು ಇಲ್ಲೊಂದು ಬಣ್ಣದ ನೂಲು ಸುತ್ತಿಕೊಂಡು ಡೌಲು ತೋರಿಸುವಂತೆ ಅಷ್ಟೇ. ಮನುಷ್ಯ ತನ್ನ ಹೆಜ್ಜೆಯನ್ನೂರಲು ಪ್ರಯತ್ನ ಪಟ್ಟಷ್ಟು ಪ್ರಕೃತಿ ಅವರ ಕೈಗೆ ಸಿಗದೆ ನುಣುಚಿಕೊಳ್ಳುತ್ತಿದೆ. ಮನುಷ್ಯನ ಬದುಕು ಕಾಲಕ್ಕೆ ಬದ್ಧವಾದದ್ದು. ಸೂರ್ಯ ಚಂದ್ರ ತಿರುಗುವುದಕ್ಕೆ ಸಮನಾಗಿ ನಾವು ತಿರುಗುತ್ತಿರುತ್ತೇವೆ. ಹೀಗೆ ಕಾಲಕ್ಕೆ ಬದ್ಧವಾಗಿ ತಿರುಗುವುದೊಂದೇ ಸೂರ್ಯರ ಚಂದ್ರರ ಪಾಲಿಗೂ ಬಂದ ಅದೃಷ್ಟ. ಆದರೂ ಮನುಷ್ಯ ತನ್ನ ಬದುಕನ್ನು ಮೀರಿ ಮತ್ತೊಂದೆಡೆ ದೃಷ್ಟಿ ಹಾಯಿಸಿ ಬದುಕನ್ನು ಅರ್ಥ ಮಾಡಿಕೊಳ್ಳಬಲ್ಲ. ಮನುಷ್ಯನ ಬದುಕು ಹಸಿರು ಸಂಸಾರದೊಳಗೆ ಉಕ್ಕು ಬೆಳೆಯುವಂತಹದ್ದು. ಆರು ಋತುಗಳ ಬಂದು ಜೀವ ಸಂಕಲನವನ್ನು ಅಕ್ ಆರೈಕೆ ಮಾಡಿ ಬೆಳೆಸುತ್ತವೆ. ಆದರೆ ಮನುಷ್ಯ ರೆಕ್ಕೆ ಬಲಿತಾದ ನಂತರ ದೂರ ಹಾರಲು ಪ್ರಯತ್ನಿಸುತ್ತಾನೆ. ನಿಸರ್ಗದಲ್ಲಿರುವ ಪರ್ವತ ಶಿಖರ, ನೂರು ಗೋಲು, ಗಾಳಿ, ನೀರು ಯಾವುದೂ ಯಾವುದಕ್ಕೂ ಭಾರವಾಗದೆ ತಮ್ಮ ಸಹಜಗತಿ ಬಿಡದೆ ತಮ್ಮ ಎಲ್ಲೆ ದಾಟದೆ ಇರುತ್ತದೆ. ಎತ್ತಿನ ಬಂಡಿ ಇಳಿದು, ಬಸ್ಸಿನ ದಾರಿ ಕಾಯ್ದು, ಕಾರಿನಲ್ಲಿ ತೂರಿ, ಹಡಗ ಬಿಟ್ಟು, ವಿಮಾನದಲ್ಲಿ ಹಾಕಿ, ಮೈಕಿನಲ್ಲಿ ಕಿರುಚಿ ತನ್ನನ್ನು ತಾನೇ ದೊಡ್ಡ ಮನುಷ್ಯನೆಂದು ಅವನು ಭ್ರಮಿಸುತ್ತಾನೆ. ಹೊಸದಾಗಿ ಹೂಡಿದ ಹೋರಿ ಮುಸುಗರಿದು ಅಡ್ಡಾದಿಡ್ಡಿ ಜಗ್ಗುತ್ತಿರುವಂತಿದೆ ಅಷ್ಟೇ ಅದರ ಹೋರಾಟವೆಲ್ಲ ಜೊತೆಗಿರುವ ಸಾಧು ಎತ್ತಿನ ಕೂಡು. ಅಂದರೆ ಇಲ್ಲಿ ಕವಿಯ ಅಭಿಪ್ರಾಯವೇನೆಂದರೆ ತಮ್ಮ ಪುರಾತನರು ಸಾಧಿಸಿರುವುದಕ್ಕಿಂತ ಆಧುನಿಕರಾದ ನಾವು ವಿಶೇಷವಾಗಿ ಏನೂ ಸಾಧಿಸಿಲ್ಲ. ಹಾಗೆ ಸಾಧಿಸಿರುವ ಭ್ರಮೆಯಲ್ಲಿ ನಾವು ಕಳೆದು ಹೋಗುತ್ತಿದ್ದೇವೆ ಅಷ್ಟೇ. ಅಂದರೆ ಆಧುನಿಕ ಮಾನವ ವೈಜ್ಞಾನಿಕ ಪ್ರಗತಿ ಮಾನವತೆಗೆ ವಿಶೇಷವಾದ ಕೊಡುಗೆಯನ್ನೇನೂ ಕೊಟ್ಟಿಲ್ಲ. ಹಾಗೆ ನಾವು ಭ್ರಮಿಸಿ ದಿಕ್ಕೆಟ್ಟು ಹೋಗುತ್ತಿದ್ದೇವೆ ಅಷ್ಟೇ. ಮನುಷ್ಯನ ಬದುಕಿನ ಪ್ರತಿಯೊಂದು ಹೆಜ್ಜೆ ಕಾಲಕ್ಕೆ ಬದ್ಧವಾಗಿ ನಡೆಯುತ್ತದೆ. ಎಲ್ಲವನ್ನು ತನಗೆ ಅದುಗೊಳಿಸಿ ಮನ ಮನ ಮನುಷ್ಯ ಬಾಳನ್ನು ಸಾಗಿಸುತ್ತಾನೆ. ಇಂತಹ ನಿರಂತರ ಬಾಳಿನಲ್ಲಿ ಬದಲಾವಣೆಯು ಒಗ್ಗರಣೆಯ ರೀತಿ ಸೇರಿದೆ.
ಏನನ್ನು ಬೇಕಾದರೂ ತನಗೆ ಬೇಕಾದಂತೆ ಉಗ್ಗಿಸಿಕೊಳ್ಳಬಲ್ಲ ಮನುಷ್ಯ. ಕದ ತಿನ್ನುವವಗೆ ಹಪ್ಪಳ ಇಡೆ ಅಂದರೆ ಬಾಗಿಲನ್ನೇ ತಿನ್ನುವ ಶಕ್ತಿಯಿರುವವನಿಗೆ ಹಪ್ಪಳ ಯಾವ ಲೆಕ್ಕ? ಈ ಗಾದೆ ಮಾತು ಪ್ರಕೃತಿಯನ್ನು ಉಪಯೋಗಿಸುವ ಮನುಷ್ಯನ ಶಕ್ತಿಗೆ ದ್ಯೋತಕ. ಸೃಷ್ಟಿಯ ಸಮಸ್ತ ಶಕ್ತಿಗಳನ್ನು ಮನುಷ್ಯ ತನ್ನ ಅನುಕೂಲಕ್ಕಾಗಿ ಹೊಂದಿಸಿಕೊಂಡು ಉಪಯ ಉಪಭೋಗಿಸುತ್ತಾನೆ. ಇಂದು ಸೃಷ್ಟಿಜಾಲವು ಅವನ ಅತ್ಯಾಚಾರಕ್ಕೆ ಸಿಲುಕಿ ಅಪಾಯದ ಅಂಚನ್ನು ಮುಟ್ಟಿದರೂ ಅವನಿಗೆ ಅದು ಲೆಕ್ಕಕ್ಕಿಲ್ಲ. ವಾಸ್ತವವಾಗಿ ಬದುಕಿನಲ್ಲಿ ಕುದಿಯುವುದು, ಮಿರಿಯುವುದು, ಹೊಂದಿ ಹದಗೊಳ್ಳುವುದು ಎಲ್ಲರಿಗೂ ಇರುವ ದಾರಿ. ಈ ದಾರಿಯಲ್ಲಿ ಮಾನವತೆ ಮತ್ತು ಆರೋಗ್ಯಕರವಾಗಿ ಬೆಳೆದಾಗ ಮಾತ್ರ ಹಾಡಿನ ಲಹರಿ ಹೊಮ್ಮಬಲ್ಲದು. ಸೃಷ್ಟಿ ನಿಂತಿರುವುದೇ ಇಂತಹ ಆರೋಗ್ಯಕರವಾದ ಬೆಳವಣಿಗೆಯ ಮೇಲೆ. ನೀರು ಕಾದು ಆವಿಯಾಗಿ ಮೇಲೇರಿ ಮೋಡವಾಗಿ ಗಾಳಿಯು ಬೀಸಿದೆಡೆ ಸಾಗಿ ಮಳೆ ಸುರಿಯುವುದು ಎಂತಹ ಅದ್ಭುತ ಪ್ರಕೃತಿಯ ಹಾಡಿನ ಲಹರಿ ಎಂದರೆ ಎಲ್ಲಿಯೂ ಮಿತಿಮೀರದೆ ಎಲ್ಲವನ್ನೂ ಹೊಂದಿಕೊಂಡು ಹೊಂದಿಸಿಕೊಂಡು ಪರ ಪಕ್ವವಾಗುತ್ತಾ ಸಾಗಬೇಕು ಮಾನವ ಎಂಬುದು ಇಲ್ಲಿ ಕವಿಯ ಅಭಿಪ್ರಾಯ. ಅಷ್ಟಾರ್ಣವಗಳನ್ನು ಮಹಾಕಾವ್ಯಗಳು ನೀಡಬೇಕೆಂದು ಪದ್ಧತಿಯನ್ನು ನಮ್ಮ ಮಹಾಕವಿಗಳು ಅನುಸರಿಸುತ್ತಿದ್ದರು. ಇದನ್ನು ಕವಿ ಇಲ್ಲಿ ಚಂಪುವಿನ ತಂಪುಕೋಳ ಎಂದು ವರ್ಣಿಸುತ್ತಾರೆ. ನಂತರ ಜನಪದ ಕಾವ್ಯದ ಒಂದು ಪ್ರಕಾರವಾದ ಹಾಡುಗಬ್ಬಗಳು ನಿಬ್ಬಣ ಎಂದು ಕವಿ ವರ್ಣಿಸುತ್ತಾರೆ. ಹೇಗೆ ಮಿಳಿತವಾಗಿರಬೇಕೆಂದು ವಧ ವಧುವರರ ಜೋಡಿಯಂತೆ ಅದು ಮಿಳಿತವಾಗಿರಬೇಕು. ಹೀಗೆ ಪ್ರಾಚೀನ ಕಾಲದಿಂದ ಇಲ್ಲಿಯವರೆಗೆ ನಾವು ಪರಿವರ್ತಿತವಾಗುತ್ತಾ ನಡೆದು ಬಂದಿದ್ದೇವೆ. ಕಾವ್ಯ ಪ್ರಪಂಚಕ್ಕೆ ಬೇಕಾದದ್ದು ಜೀವಂತವಾಗಿರುವಂತಹ ನಡಿಗೆ ಮತ್ತು ಹೊಸ ರಕ್ತದ ಕೊಡು ಕೊಡುಗೆ. ಅಂದರೆ ಹೊಸ ಜನಾಂಗ, ನವತರುಣರು ಈ ಕ್ಷೇತ್ರದಲ್ಲಿ ತೊಡಗಿಕೊಳ್ಳಬೇಕೆಂದು ಎಂದು ಕರೆ ಕೊಡುತ್ತಾರೆ. ಕಾಲ ನಿಲ್ಲುವುದಿಲ್ಲ ಎಂದು ಕವಿ ಇಲ್ಲಿ ಮತ್ತೆ ಮತ್ತೆ ಹೇಳುತ್ತಿದ್ದಾರೆ. ಕಾಲ ನಿಲ್ಲಬೇಕು ಎಂದು ಕವಿ ಹೇಳುತ್ತಿದ್ದಾರೆ ಎಂದು ಅರ್ಥವಲ್ಲ. ನಿರಂತರವಾಗಿ ಚಲಿಸುತ್ತಲೇ ಇರುವ ಕಾಲದ ಶಕ್ತಿಯನ್ನು, ಕಾಲದ ಅಗಾಧ ಶಕ್ತಿಯ ಸಾಮರ್ಥ್ಯಗಳನ್ನು ಅವರು ಈ ಮಾತಿನ ಮೂಲಕ ಗುರುತಿಸಲು ಪ್ರಯತ್ನಿಸುತ್ತಿದ್ದಾರೆ. ಮಾನವ ಲೋಕ ಲೆಕ್ಕಾಚಾರ ಹಾಕಿದರೆ ಅದು ಬರೀ ಭ್ರಮೆ. ಕಾಲದ ಎದುರು, ಪ್ರಕೃತಿಯ ಎದುರು ಪ್ರತಿಯೊಬ್ಬರಿಗೂ ಸಮಾನರು. ಎಲ್ಲರಿಗೂ ಅವರವರ ಪ್ರಯತ್ನಕ್ಕೆ ಸಲ್ಲಿಸಬೇಕಾದದ್ದು ಸಲ್ಲುತ್ತಿರುತ್ತದೆ. ಜೀವನದ ನಿರಂತರತೆಯಲ್ಲಿ ಸೋಲು ಗೆಲುವು ಪ್ರತಿಯೊಬ್ಬರಿಗೂ ಕಟ್ಟಿಟ್ಟ ಬುತ್ತಿ. ಜೀವನವೆಂಬ ಹೋರಾಟದಲ್ಲಿ ಯಾರೂ ಭಾಗಿಯಾಗಬಹುದು. ನಿಂತವರು ನೋಡಿ ಸಂತಸಪಟ್ಟರೆ ಗೆದ್ದವರಿಗೆ ಬೆಳ್ಳಿಯ ಗುರಾಣಿ ದೊರೆಯಬಹುದು. ಕಾಲದ ಎದುರು ಸೋತವರಿಗೂ ಒಂದು ಅವಕಾಶವಿದೆ. ಸೋತವರಿಗೆ ಇರುವ ಆಕಾಶವೆಂದ ಅವಕಾಶವೆಂದರೆ ಗೆದ್ದವರಿಗೆ ಜಗ ಜಗದಿಂದ ದೊರೆತ ಬಹುಮಾನ, ಆನಂತರ ಅದು ಪಡೆದ ತಿರುಗು. ಹೀಗೆ ಈ ಎಲ್ಲ ಅನುಭವವನ್ನು ಗೆದ್ದವರಿಗೆ ಜಗದಿಂದ ದೊರೆತ ಬಹುಮಾನ, ಆನಂತರ ಅದು ಪಡೆದ ತಿರುವು ಹೇಗೆ ಈ ಇಲ್ಲಿ ಅನುಭವವನ್ನು ಕಣ್ಣಿನಿಂದ ನೋಡಿ ಅನುಭವ ಪಡೆಯುವ ಅವಕಾಶವಿದೆ. ಹೀಗೆ ನಿರಂತರವಾಗಿ ಸಾಗುವ ಕಾಲ ಮತ್ತು ಅದರೊಂದಿಗೆ ಸಾಗುವ ಮಾನವ ಮಾನವನ ಬದುಕನ್ನು ಕುರಿತು ನೀ ನಿರುದ್ವಿಗ್ನವಾದ ತಾತ್ವಿಕತೆಯೊಂದಿಗೆ ಕವಿತೆ ಇಲ್ಲಿ ಮುಕ್ತಾಯವಾಗುತ್ತದೆ. ಸೊ ಫ್ರೆಂಡ್ಸ್, ನಿಮಗೆ ಇದರ ಸಾರಾಂಶ ಕಾಲ ನಿಲ್ಲುವುದಿಲ್ಲ, ನಾವು ಕೂಡುವುದಿಲ್ಲ ಎಂಬುದು ನಿಮಗೆ ಅರ್ಥ ಆಗಿದೆ ಅಂತ ನಾನು ಕಾಲ ನಿಲ್ಲುವುದಿಲ್ಲ ನಾನು ಭಾವಿಸ್ತೇನೆ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಇನ್ನೊಂದು ಕವಿತೆಯೊಂದಿಗೆ ನಾನು ನಿಮ್ಮ ಮುಂದೆ ವಿಡಿಯೋನ ತರ್ತೇನೆ ಅಂತ ಹೇಳ್ತಾ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮಗೆ ತುಂಬ ಯೂಸ್ ಆಗುತ್ತೆ. ಮತ್ತು ಏನೇ ಒಂದು ಅಂದರೆ ನಿಮಗೆ ನಿಮಗೆ ಫಸ್ಟ್ ಇಯರ್ ಸಂಬಂಧಪಟ್ಟಂತೆ ಏನೇ ಒಂದು ವೀಡಿಯೋಸ್ ಹಾಕೋ ನಿಮಗೆ ಫಸ್ಟು ನೋಟಿಫಿಕೇಷನ್ ಬಂದೇ ಬರುತ್ತೆ. ಸೊ ನಿಮಗೆ ಯೂಸ್ ಆಗಲಿ ಅನ್ನೋ ಒಂದು ಉದ್ದೇಶ ಇದಾಗಿದೆ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬ್ಲೈ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ, see you the next videos. Bye, take care. ಮತ್ತು ನಿಮಗೆ ಇದರಿಂದ ಇದು ನಿಮಗೆ ಅಷ್ಟು ಏನು ಇಂಪಾರ್ಟೆಂಟ್ ಇಲ್ಲ. I think sometimes yellow one ಇಯರಲ್ಲಿ ಎಲ್ಲೋ ಕೇಳಿರ್ತಾರೆ. ಸೊ ಆದ್ರೂ ಓದ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ ಇನ್ನೊಮ್ಮೆ ಅಂತ ಹೇಳ್ತಾ, ನಿಮಗೆ ಸಂದರ್ಭದಲ್ಲಿ ನಿಮಗೆ ಸಂದರ್ಭವನ್ನು ಕೇಳುವಂಥದ್ದು ಇದರಲ್ಲಿ ಯಾವುದಂದರೆ ಕಾಲ ನಿಲ್ಲುವುದಿಲ್ಲ, ನಾವು ಕೂಡುವುದಿಲ್ಲ. ಸೊ ಇದಂತೂ ಕ್ವಶನ್ ಕೇಳ್ತಾರೆ ಟೂ ಮಾರ್ಕ್ಸಿಗೆ. ಸೊ ನೀವು ಇದರ ಆಯ್ಕೆಯಲ್ಲಿ ನೀವೇನು ಬರಿಬೇಕಂದರೆ, ಈ ವಾಕ್ಯವನ್ನು ಚನ್ನವೀರ ಕಣವಿಯವರು ಬರೆದಿರುವ ನೆಲಮುಗಿಲು ಎಂಬ ಕವನ ಸಂಕಲನದಿಂದ ಆರಿಸಲಾದ ಕಾಲ ನಿಲ್ಲುವುದಿಲ್ಲ ಎಂಬ ಕವಿತೆಯಿಂದ ಆರಿಸಲಾಗಿದೆ ಅಂತ ನೀವು ಬರಿಬೇಕಾಗುತ್ತೆ. So don't forget it. ಒಂದ್ಸಲ ಓದ್ಕೊಳ್ಳಿ ಎಕ್ಸಾಮ್ ಹತ್ತತ್ರ ಬಂದಾಗ, ಮತ್ತು ಈ ವಿಡಿಯೋನ ಇನ್ನೂ ಮತ್ತೊಂದು ಸಲ ಕೇಳಿ ನಿಮಗೆ ಅರ್ಥ ಆಗ್ಬೋದು. ಸೊ ಈಸಿ ಸ್ಕೋರ್ ಸಬ್ಜೆಕ್ಟ್ ಅಂತ ಹೇಳ್ತಾ, see you next video, bye.